ಜಗದ್ಗುರು ರೇವಣ ಸಿದ್ದೇಶ್ವರರು ಲೋಕ ಸಂಚಾರ ಮಾಡುತ್ತಾ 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 ಎಲ್ಲಿಗೆ ಬಂದರು ಅಂತ ಕೇಳಿದರೆ, ಮ ಪತಂಗ ಮುನಿ ಮಗ ಮತಂಗ ಮುನಿಗೆ ಆಶೀರ್ವಾದ ಮಾಡಿ ಅವನಿಗೆ ಶಿವತತ್ವದ ವಿಚಾರಗಳನ್ನು ಅವನಿಗೆ ಬೋಧನೆ ಮಾಡಿ ಅವನಿಗೆ ಮಾಡಿರ್ತಕ್ಕಂಥ ಒಬ್ಬ ದೊಡ್ಡ ಕ್ರೂರಿ ವ್ಯಕ್ತಿಯನ್ನು ಶಿವಧ್ಯಾನ ಕಡೆ ಅವನಿಗೆ ಗಮನಕ್ಕೆ ಸೆಳೆದು ಅವನ ಜನ್ಮ ಪವಿತ್ರ ಮಾಡಿ ಜಗದ್ಗುರು ರೇವಣ ಸಿದ್ದೇಶ್ವರರು ಆ ಎಲ್ಲಿಗೆ ಬರ್ತಾರಂತ ಕೇಳಿದರೆ, ಆಕಾಶ ಮಾರ್ಗವಾಗಿ ನಡೆದುಕೊಂಡು ನಡೆದುಕೊಂಡು ವರದ ರಾಜ್ಯ ಎಂಬ ದೇವರ ಗುಡಿಗೆ ಬರ್ತಾರೆ. ಎಲ್ಲಿಗೆ ಬರ್ತಾರ? ವರದ ರಾಜ್ಯ ಎಂಬ ದೇವರ ಗುಡಿಗೆ ಬರ್ತಾರೆ. ಅಲ್ಲಿ ಈಗ ಹ್ಯಾಂಗ ಲಿಂಗರಾಯನ ಗುಡಿ ಅದಲ್ಲ, ಹಂಗ ಅದೊಂದು ದೊಡ್ಡ ಗುಡಿ ಇತ್ತು. ವರದ ರಾಜ್ಯ ಅಂದ್ರೆ ಒಬ್ಬ ದೇವರ ದೇವರ ಗುಡಿಗೆ ಬಂದಾರ. ದೇವರ ಗುಡಿಯಾಗ ಬಂದ ಹೋಗಿ ರೇವಣ ಸಿದ್ಧರ ನಿತ್ತಾರ. ಆ ವರದ ರಾಜ್ಯ ದೇವರಿಗೆ ಪೂಜೆ ಮಾಡೋರು ನಾಲ್ಕು ಮಂದಿ ಅರ್ಚಕರಿದ್ರು. ದೊಡ್ಡ ದೇವಸ್ಥಾನ, ನಾಲ್ಕು ಮಂದಿ ಅರ್ಚಕರು ಅವರು ಇವನ ನೋಡಿದ್ರು ರೇವಣ ಸಿದ್ಧನನ್ನ. ಅವರು ನೋಡಿ ಅತ್ತಾರ, ಯಾವನೋ ಒಬ್ಬ ಸನ್ಯಾಸಿ ನಮಗೆ ಹೇಳಾರ್ದೆ ಅಂದ್ರೆ ಅವರು ಒಳಗ ಕೆಲವೊಬ್ಬರು ಹಿಂಗೆ ಶೀಲದಾವ್. ಹ್ಯಾಂಗ ಶೀಲದಾವ ಅಂದ್ರೆ ನಮ್ಮ ದೇವ್ರಿಗೆ ಮುಟ್ಟ ನಮ್ಮ ದೇವ್ರೇ ಮುಡ್ಚಟ ಆತ ನಮ್ಮ ಮಂದಿ ಅದ ಒಳಗೆ. ದೇವ್ರ ಎಂದರೆ ಮುಡ್ಚಟ ಆತವೇನ್ರಿ? ಅದು ನಮ್ಮ ಕಲ್ಪನಾ ಅದ ಹಂಗ. ಅಂದ್ರೆ ಮತ್ತೊಬ್ರು ನಮ್ಮ ದೇವ್ರ ಗುಡಿಯಾಗ ಬರಬಾರ್ದು. ಯಾ ದೇವ್ರ ದೇವ್ರ ಲಿಂಗಾಯತರ ಅದಾನಂದ್ರೆ ಅವರೇ ಆ ಆ ಮಂದಿರ ಒಳಗೆ ಹೋಗ್ಬೇಕು. ದೇವ್ರ ಹಾಲು ಮತದವ್ರು ಅವ ಅದಾನಂದ್ರೆ ಆ ಹಾಲು ಮತವ್ರು ಅಟ್ಟೆ ಹೋಗ್ಬೇಕು, ಮತ್ತೊಂದು ಸಮಾಜದವ್ರು ಬರಂಗಿಲ್ಲ. ಒಳಗೆ ಹಿಂಗೂ ಪಾರ್ಟಿ ಅದಾವ ಹಿಂಗೆ. ಆದ್ರೆ ನಮ್ಮ ಕಲ್ಯಾಣ ಕರ್ನಾಟಕದೊಳಗೆ ಅದು ಇಲ್ಲ. ಯಾಕಂದ್ರೆ ಸರ್ವ ಸಮ ಭಾವ ದೇವರ ಎಲ್ಲರಿಗೆ ಅಟ್ಟೆ ಅದಾನಂತ ನಾವು ತಿಳ್ಕೊಂಡು ಬಂದಿದ್ದೇವೆ. ಅದಕ್ಕಾಗಿ ನಾವು ಶರಣರ ನಾಡಿನೊಳಗೆ ಹಿಂಗೆ ಬೆಳಕಾಗಿ ಕೂತೀವಿ. ಅಲ್ಲಿ ವರದ ರಾಜ್ಯ ದೇವರ ಗುಡಿಯಾಗ ನಾಲ್ಕು ಮಂದಿ ಅರ್ಚಕರು ರೇವಣ ಸಿದ್ಧರನ್ನು ನೋಡಿದ್ರು. ಅವಾಗ ಇವ್ರ ಅತ್ತಾರ, ನಮಗ ಕೇಳಲಾರ್ದೆ ನೀ ಒಳಗ ಬಂದಿ ಅಂದ್ರೆ ನೀ ಯಾರಿದ್ದಿ ಹೇಳು ಅಂದರು. ಅವಾಗ ಜಗದ್ಗುರು ರೇವಣ ಸಿದ್ಧರ ಅತ್ತಾರ, ನಾ ಯಾರು ಯಾಕಿರ್ಲಕ್ಕಪ್ಪ, ನಿಮ್ಮ ದೇವ್ರ ಭೇಟಿಯಾಗಿ ಹೋಗ್ಬೇಕಂತ ಬಂದಿದ್ದೆ. ಅದಕ್ಕಾಗಿ ನಿಮ್ಮ ದೇವ್ರಿಗೆ ಒಂಚೂರು ನೋಡ್ಲಕ್ಕೆ ನನಗೆ ಅವಕಾಶ ಮಾಡಿ ಕೊಡ್ರಿ ಒಳಗಂದಾಗ ಅವ್ರ ಅತ್ತಾರ, ನೀ ಯಾವನೋ ಒಬ್ಬ ಸಾಧು, ಯಾವನೋ ಒಬ್ಬ ಬಿಕಾರಿ ಬಂದಿದಿ, ನಿನ್ನಂಥವ ಹೋಗಿ ನಮ್ಮ ದೇವ್ರಿಗೆ ಮುಟ್ಟಿದ್ರ ಅದು ಯೋಗ್ಯ ಆಗೋದಿಲ್ಲ, ನೀ ಹೊರಗೆ ನಡಿ ಅಂದರು. ಅವಾಗ ರೇವಣ ಸಿದ್ಧರತ್ತಾರ, ನಾ ಯಾರು ಯಾಕಿರ್ಲಕ್ಕ, ಅದು ಯೋಗ್ಯ ಆಗ್ತದೋ ಬಿಡ್ತದೋ ಅದು ನಿಮ್ಮ ದೇವ್ರಿಗೆ ಗೊತ್ತ, ಅದು ನನಗೆ ಗೊತ್ತ, ಒಂದು ಸ್ವಲ್ಪ ತಾವು ನನಗೆ ಅನುಮತಿ ಕೊಡ್ರಿ ಅಂದಾಗ ಅವರು ನಾಲ್ಕು ಮಂದಿ ಅರ್ಚಕರತ್ತಾರ, ಬಹುತೇಕ ಇವ ಯಾವನೋ ಮಗ ಭಾಳ ಬಿರ್ಸೆದ್ದಂಗೆ ಕಾಣ್ತಾನ, ಇವನಿಗೆ ಒಳಗೆ ಬಿಡಬಾರ್ದಂಥೇಳಿ ನಾಲ್ಕು ಮಂದಿ ಅವ್ರೇನು ಸೇವಾ ಮಾಡುವಂಥ ಅರ್ಚಕರಿದ್ರಲ್ಲ, ಅವರು ನಾಲ್ಕು ಮಂದಿ ಕೂಡಿ ಜಗದ್ಗುರು ರೇವಣ ಸಿದ್ಧರಿಗೆ ರಟ್ಟಿ ಹಿಡಿದು ಈಗ ಜಾಡಿಸಿ ಹೊರಗೆ ನುಗ್ಗಿಸಿ ಬಿಟ್ಟರು. ರೇವಣ ಸಿದ್ಧರು ಎರಡೂ ಕೈ ಊರಿ ಮನಸ್ಸಿಗೆ ನೊಂದುಕೊಂಡು ಎದ್ದ ನಿತ್ತ ಬಿಟ್ಟ. ಅದೇನು ವರದ ರಾಜ್ಯ ದೇವರ ಮೂರ್ತಿ ಇತ್ತಲ್ಲ, ಆ ಮೂರ್ತಿ ಹಿಂಗೆ ಅಳಗ್ಯಾಡಕತ್. ಇವನಿಗೆ ಇಲ್ಲಿ ಹೊರಗೆ ಹಾಕ್ಯಾರ, ಅಲ್ಲಿ ಒಳಗಿದ್ದ ಮೂರ್ತಿ ಹಿಂಗೆ ಅಳಗ್ಯಾಡಕತ್ತು. ಮೂರ್ತಿ ಹ್ಯಾಂಗ ಅಳಗ್ಯಾಡಕತ್ತತ್ತೀರಿ, ಆ ರುಂಡನೆ ಕಡದ ನೆಲಕ್ಕೆ ಬೀಳುತ್ತದ ಅನ್ನುವಂಗ ಅಳಗ್ಯಾಡಕತ್ತು. ಅಳಗ್ಯಾಡಕತ್ತ ನಾಲ್ಕು ಮಂದಿ ಅರ್ಚಕರು ಗಾಬರಿ ಆದರು, ಗಾಬರಿ ಆದರು. ಅಲ್ಲ, ಏಕೋಚಿತ್ತ ಒಬ್ಬ ಅವ ಸಾಧುಗ ಹೊರಗೆ ಹಾಕಿದೆವು, ನಮ್ಮ ದೇವ್ರ ಯಾಕೆ ಅಳಗ್ಯಾಡಕತ್ತಂತ ಇವರೆಲ್ಲ ಗಾಬರಿ ಬಿದ್ದಾರ. ಗಾಬರಿ ಬಿದ್ದ ಆ ಊರಾಗ ಒಬ್ಬ ದೊಡ್ಡ ರಾಜ ಇದ್ದ. ರಾಜಾಗ ಹೋಗಿ ಅವರು ನಾಲ್ಕು ಮಂದಿ ಅರ್ಚಕರು ಆ ಕಣ್ಣಾಗ ನೀರು ತಂದು ಕೇಳ್ತಾರಪ್ಪ, ರಾಜ್ಯರೇ ರಾಜ್ಯರೇ ಅಂದರು. ಅವಾಗ ರಾಜ ತನ, ಯಾಕ್ರಿಪ್ಪ ಏನಾಗ್ಯದ? ಏನು ಇಲ್ರಿ, ಆ ನಮ್ಮ ವರದ ರಾಜ್ಯ ದೇವ್ರ ಗುಡ್ಯಾಗ ಒಟ್ಟ ಅವನು ರುಂಡ ಅಳಗ್ಯಾಡ್ಲಕತ್ತದ. ರುಂಡ ಹ್ಯಾಂಗ ಅಳಗ್ಯಾಡ್ಲಕತ್ತದ ಅಂದ್ರೆ ಅದನ್ನ ಕತ್ತರಿಸಿ ಬೀಳು ಒಟ್ಟ ಅಳಗ್ಯಾಡ್ಲಕತ್ತದ. ಹ್ಯಾಂಗ್ರ ಏನು ಮಾಡಿದ್ರು ಅದು ನಿಂದ್ರಕ್ಕೆ ತಯಾರಿಲ್ಲ, ಹ್ಯಾಂಗ ಮಾಡ್ಬೇಕು ಹೇಳ್ರಿ ಅಂದರು. ಅವಾಗ ವರದ ರಾಜ್ಯ ದೇವರ ಗುಡಿಗೆ ಆ ಊರ ರಾಜ್ಯ ಆ ಅರ್ಚಕರ ಸಂಗಟ ಓಡಿ ಬಂದ. ಓಡಿ ಬಂದು ನೋಡ್ತಾನ, ಆ ದೇವರ ರುಂಡ ಹಿಂಗೆ ಅಳಿಗಾಡಕತ್ತಿತ್ತು, ಅಳಿಗಾಡಕತ್ತಿತ್ತು. ಅದು ಅಳಿಗಾಡಕತ್ತಿದ್ ನೋಡಿ ಆ ರಾಜ ಗಾಬರಿ ಆದ. ಅವ ತಾನ, ನಮ್ಮ ರಾಜ್ಯ ದರಬಾರಕ್ಕ ಈ ಗ್ರಾಮದ ದೇವರ ವರದ ರಾಜ್ಯ ಅಂತ ಬಿರುದದ. ಅಂಥ ಗ್ರಾಮದ ದೇವರ ರುಂಡ ಅಳಿಗಾಡ್ಲಕತ್ತಂದ್ರೆ ಬಹುತೇಕ ನಮ್ಮ ಊರಿಗೆ ಏನೋ ಆತಂಕ ಬಂದಂಗೆ ಕಾಣಿಸ್ತದ, ನಮ್ಮ ಊರಿಗೆ ಏನೋ ಆತಂಕ ಬಂದಂಗೆ ಕಾಣಿಸ್ತದ. ಅವಾಗ ರಾಜ್ಯ ಅಂಗಲಾಚಿ ಬೇಡ್ತಾನಪ್ಪ, ನಮ್ದೇನು ತಪ್ಪಾಗ್ಯದ ಹೇಳು, ನೀ ಹೇಳಿದ್ದ ನಾವೆಲ್ಲ ಅದನ್ನು ತಂದು ಮಾಡ್ತೇವು, ಖರೆ ನೀ ಅಳಗ್ಯಾಡಬೇಡ ನಿಂದ್ರು ಅಂದ್ರೆ ಆ ದೇವ್ರ ರುಂಡ ನಿಂದಕ್ಕೆ ತಯಾರಿಲ್ಲ, ದೇವ್ರ ರುಂಡ ನಿಂದ್ರಕ್ಕೆ ತಯಾರಿಲ್ಲ. ಆ ಸಮಯದೊಳಗೆ ಆ ರಾಜ ಒಂದು ತಾಸು ನೋಡ್ದ, ಎರಡು ತಾಸು ನೋಡ್ದ, ಸೂರ್ಯ ಮುಳುಗೋ ಟೈಮ, ಇನ್ನು ಏನು ಮಾಡೋದಪ್ಪ ಅಂತೇಳಿ ಹೋಗಿ ತನ್ನ ರಾಜ್ಯವಾಡ್ಯದೊಳಗೆ ಮನ್ಕೊಂಡಾನ. ಮನ್ಕೊಂಡಾಗ ಅವನಿಗೆ ಆಕಾಶವಾಣಿ ಆಯಿತು. ಏನು ಆಕಾಶವಾಣಿ ಆಯ್ತಂತ ಕೇಳಿದ್ರೆ, ಅಪ್ಪ ನನ್ನ ರುಂಡ ನಿಂದಿರ್ಬೇಕಾದ್ರೆ ಇಲ್ಲಿ ಅರ್ಚಕರು ಒಬ್ಬ ಋಷಿ ಬಂದಿದ್ದ, ಆ ಋಷಿಗೆ ಹೆಡಕಿಡಿದು ಹೊರಗೆ ಒಗದಾರ, ಅದಕ್ಕಾಗಿ ನನ್ನ ರುಂಡ ಇಟ್ಟು ಅಳಿಗಾಡ್ಲಕತ್ತದ, ಆ ಋಷಿಗೆ ತಪ್ಪಾಗ್ಯದಂತ ನೀವು ಹೋಗಿ ಪಾದಕ್ಕೆ ಬಿದ್ದರೆ ಅಂದ್ರೆ ನನ್ನ ರುಂಡ ನಿಂದಿರ್ತದಂತ ವರದ ರಾಜ್ಯ ದೇವರೇ ಸಾಕ್ಷಾತ್ ಹೇಳ್ದ, ಸಾಕ್ಷಾತ್ ಹೇಳ್ದ.
ಅವಾಗ ಮುಂಜಾನೆ ಯಾವಾಗ ಸೂರ್ಯ ಉದಯ ಆಗ್ತದೋ ನಾ ಯಾವಾಗ ಹೋಗ್ತೇನೆ ಅಂತೇಳಿ ತಿಳ್ಕೊಂಡು ರಾಜ್ಯ ಸೂರ್ಯ ಉದಯ ಆಯಿತು. ಎದ್ದು ಹೋಗಿ ಅರ್ಚಕರಿಗೆ ಕರೆದು ಕೇಳ್ತಾನಪ್ಪ, ನಿನ್ನೆ ಯಾರೋ ಒಬ್ಬ ಋಷಿ ಬಂದಿದತ್ತಲ್ಲ ನಮ್ಮ ದೇವಸ್ಥಾನಕ್ಕೆ, ಆ ಋಷಿ ಯಾವದಾನ ಮತ್ತು ಎಲ್ಲಿ ಅದಾನ, ಅವನಿಗೆ ಕರ್ಕೊಂಡು ಬಂದು ತಪ್ಪಾಗ್ಯದ ಅಂತ ನಾವು ಅವನ ಪಾದಕ್ಕೆ ಬಿದ್ದೆವಂದ್ರೆ ಅದ್ರ ರುಂಡ ನಿಂದಿರ್ತದಂತ, ಇಲ್ಲಂದ್ರೆ ನಿಂದ್ರಂಗಿಲ್ಲ ಅಂತಂದಾಗ, ಯಪ್ಪ ನಿನ್ನೆ ಬಂದಿದ್ದ ಅವನಿಗೆ ನಾವು ಹೊರಗೆ ಹಾಕಿದ ಕರೆ, ಅವನಿಗೆ ಅಪಮಾನ ಮಾಡಿದ ಕರೆ, ಆದ್ರೆ ಅವ ಇವಾಗ ಎಲ್ಲಿ ಅದಾನ, ಹುಡುಕ್ಯಾಡಬೇಕಾದ್ರೆ ಅವೇನಿಲ್ಲ ಅದಾನೋ ಏನಿಲ್ಲೋ, ಹ್ಯಾಂಗೆ ಮಾಡೋದು ನಡಿ ಅಂಥೇಳಿ ಆವಾಗ ನಾಲ್ಕು ಮಂದಿ ಅರ್ಚಕರು ಕಲ್ತು, ಆ ರಾಜನ ಮಂತ್ರಿಗಳು ಕಲ್ತು ಹತ್ತಾರು ಮಂದಿ ಹುಡುಕ್ಯಾಡ್ಕೋತ ಹೊಂಟಿರು. ಆ ಊರಾಗ ಒಂದು ಇನ್ನೊಂದು ಹನುಮಂತ ದೇವ್ರ ಗುಡಿ ಇತ್ತು. ಆ ಗುಡಿಯಲ್ಲಿ ಹೋಗಿ ಇವ ರೇವಣ ಸಿದ್ಧರು ಒತ್ತಾಟಿ ಮೂಲ್ಯಾಗ ಕೂತಿದ್ರು. ಅವಾಗ ಇವರು ಮಂತ್ರಿಗಳು ಅರ್ಚಕರು ಹೋಗಿ ನೋಡಿದ್ರು, ಗಾಬರಿ ಆದರು. ಇಲ್ಲೇ ಕೂತ ನೀವು ತಗೊಂಡು ನಡ್ರಿ ಅಂದರು. ಅವಾಗ ರೇವಣ ಸಿದ್ಧರಿಗೆ ಕೇಳ್ತಾರೆ, ಅಪ್ಪ ನಾವು ನಿನ್ನೆ ನಿಮಗೆ ಅಪಮಾನ ಮಾಡಿದ್ದು ನಮ್ಮದು ಸರ್ವತ್ರ ತಪ್ಪಾಗೈತಿ, ಮತ್ತು ನೀವು ಅದನ್ನು ಒಂದು ಸ್ವಲ್ಪ ನಮ್ಮ ಮ್ಯಾಲ ದಯಮಾಡಿ ಬಂದು ನಮ್ಮ ಗುಡಿ ಒಳಗೆ ನಿಂತು ನಮಗೆ ಆಶೀರ್ವಾದ ಮಾಡಿ ನಮ್ಮ ದೇವರ ರುಂಡ ನಿಂದ್ರುವಂಗೆ ಮಾಡ್ರಿ ಅಂದಾಗ, ಅವಾಗ ರೇವಣ ಸಿದ್ಧರಂದರು, ಒಂದು ಸ್ವಲ್ಪ ನಿಮ್ಮ ದೇವ್ರಿಗೆ ನೋಡ್ತೀನಿ ಅಂದ್ರೆ ದಾರಿ ಬಿಡ್ಲಾರ ಮಕ್ಕಳು, ಈಗ ಹ್ಯಾಂಗೆ ನನಗೆ ನಿಮ್ಮ ಗುಡಿಯಾಗ ಕರ್ಕೋತೀರಿ, ನನಗೆ ಹ್ಯಾಂಗೆ ನಿಮ್ಮ ಗುಡಿಯಾಗ ಕರ್ಕೋತೀರಿ? ಇಲ್ರಿಪ್ಪ, ನಮ್ಮದು ತಪ್ಪಾಯ್ತು, ಯಾಕೆ ನಾವು ನಿಮ್ಮ ಬಗ್ಗೆ ಏನೋ ತಿಳಿಲಾರ್ದ ನಾವು ಮಾಡಿದ ಸರ್ವತ್ರ ತಪ್ಪಾಗೈತಿ, ಮತ್ತು ನಮ್ಮ ಆ ದೇವಸ್ಥಾನಕ್ಕೆ ನಡೀರಿ ಅಂದಾಗ ರೇವಣ ಸಿದ್ಧರ ನಾ ಬರಂಗಿಲ್ಲ, ನಾ ಬರಂಗಿಲ್ಲ, ಬರಂಗಿಲ್ಲ ಅಂದ್ರೆ ಇವನಿಗೆ ಎತ್ಕೊಂಡು ನಡಿ ಅಂತೇಳಿ ನಾಲ್ಕೆಂಟು ಮಂದಿ ಕಲ್ತು ಕಾಲೊಬ್ಬರ ಕೈ ಒಬ್ಬರು ಹಿಡಿದು ಮ್ಯಾಕ್ ಎತ್ತಬೇಕತ್ತಾರ. ರೇವಣ ಸಿದ್ಧರ ಭೂಮಿಗೆ ಅಂಟಿಗೊಂಡವರು ಒಂದು ಕೂಗಲು ಎಳೆಯೊಟ್ಟು ಸಹಿತ ನಾಲ್ಕು ಮಂದಿ ಎತ್ತರ ಒಂದು ಕೂಗಲು ಎಳೆಯೊಟ್ಟು ಸಹಿತ ಎತ್ತಕ್ಕೆ ತಯಾರಿಲ್ಲ, ಎತ್ತಕ್ಕೆ ತಯಾರಿಲ್ಲ. ಗಾಬರಿ ಆದರು. ಹೋಗಿ ಮತ್ತೆ ರಾಜ ಹೇಳ್ತಾರಪ್ಪ, ರಾಜರೇ ಅಲ್ಲಿ ಊರ ಹನುಮಂತೇವ್ರ ಗುಡ್ಯಾಗ ಕೂತಾರವರು, ಬರಕ್ಕೆ ತಯಾರಿಲ್ಲ, ಬರಕ್ಕೆ ತಯಾರಿಲ್ಲ, ಮತ್ತು ಹ್ಯಾಂಗೆ ಮಾಡೋದಂದಾಗ ಅವ್ರು ಹೇಳ್ತಾರೆ, ನಾನೇ ಬರ್ತೀನಿ ನಡ್ರಿ, ಹೋಗಿ ಕ್ಷಮಾ ಕೇಳ್ತೀನಂತ ಆ ಊರ ರಾಜ ಹೋಗಿ ನಮಸ್ಕಾರ ಮಾಡ್ದ. ಯಪ್ಪ ಮಹಾ ಋಷಿಗಳೇ, ಏನೋ ನಮ್ಮ ಅರ್ಚಕರು ತಪ್ಪು ಮಾಡ್ಯಾರ, ಬಹುತೇಕ ಅವರು ತಪ್ಪು ಮಾಡ್ಯಾರ ಅಂಥೇಳಿ ಆ ನಮ್ಮದೆಲ್ಲ ಏನು ನಡಿಬಾರ್ದು ಅದನ್ನೆಲ್ಲ ನಡೆದೈತಿ, ದಯಮಾಡಿ ತಾವು ಆಗಮಿಸ್ಬೇಕು ನಮ್ಮ ಗುಡಿಗೆ ಅಂಥೇಳಿ ಒಳಗೆ ಕರ್ಕೊಂಡು ಹೋಗಿ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡಿದ ಕೂಡಲೇ, ಅಪ್ಪ ನಮ್ಮ ದೇವರ ರುಂಡ ಅಳಗ್ಯಾಡಕತ್ತದ, ಮತ್ತು ಅದಕ್ಕೆ ನೀವು ನಿಂದರ್ಸ್ರಿ ಅಂದಾಗ ಜಗದ್ಗುರು ರೇವಣ ಸಿದ್ಧರತ್ತಾರ, ನೀ ನಿಂದ್ರು ಅಂತ ಹಿಂಗೆ ಕೈ ಮಾಡಿ ಬಿಟ್ರಂತ ಆ ವರದ ರಾಜ್ಯ ದೇವರ ರುಂಡ ತಾನೇ ನಿತ್ತಂತ ನೋಡ್ರಿ, ತಾನೇ ನಿತ್ತಂತ, ತಾನೇ ನಿತ್ತ.
ತಾನೇ ನಿತ್ತಂತ. ಅವಾಗ ಅವ್ರು ಹೇಳ್ತಾರೆ, ಯಪ್ಪ ನಮ್ಮಿಂದ ಭಾಳ ದೊಡ್ಡ ತಪ್ಪಾಯಿತು, ಬಹುತೇಕ ನೀವು ಯಾರು ಅನ್ನೋದು ನಾವು ತಿಳ್ಕೊಂಡಿಲ್ಲ, ಬಹುತೇಕ ನೀವು ಯಾರಿದ್ದೀರಿ ಸ್ವಲ್ಪ ನಮಗೆ ಪರಿಚಯ ಮಾಡಿ ಕೊಡ್ರಿ ಅಂದಾಗ ಅವಾಗ ಜಗದ್ಗುರು ರೇವಣ ಸಿದ್ಧರು ಹೇಳ್ತಾರೆ, ಧರ್ಮ ರಕ್ಷಣೆಗಾಗಿ, ಧರ್ಮ ಜಾಗೃತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ, ಮನುಕುಲ ಉದ್ಧಾರಕ್ಕಾಗಿ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಸೋಮನಾಥನ ಲಿಂಗದಲ್ಲಿ ಹುಟ್ಟಿ ಬಂದವನೇ ನಾನೇ ಜಗದ್ಗುರು ರೇವಣ ಸಿದ್ಧರಂತ ಅಲ್ಲಿ ಕೂತ ಜನರಿಗೆ ಹೇಳ್ತಾರೆ, ಅಲ್ಲಿ ಇರ್ತಕ್ಕಂಥ ಭಕ್ತರಿಗೆ ಹೇಳ್ತಾರೆ. ಅವಾಗ ಅವ್ರ ತಾರ, ಯಪ್ಪ ಗುರುದೇವ, ಬಹುತೇಕ ನಿಮ್ಮಿಂದ ನಮ್ಮ ಭೂಮಿ ಪಾವನ ಆಯಿತು, ನಿಮ್ಮಿಂದ ನಮ್ಮ ಊರು ಪಾವನ ಆಯಿತು, ನಿಮ್ಮಿಂದ ನಮ್ಮ ರಾಜ್ಯ ಪಾವನ ಆಯಿತು, ನಿಮ್ಮಿಂದ ನಮ್ಮ ಜನ್ಮ ಕಲ್ಯಾಣ ಆಯಿತು. ತಂದೆ, ಇನ್ನು ಮುಂದೆ ತಾವು ಇಲ್ಲೇ ನಮ್ಮ ಊರಲ್ಲಿ ಉಳ್ಕೊಂಡು ಬಿಡ್ರಿ, ನಾವು ನಿಮ್ಮ ಸೇವಾ ಮಾಡ್ತೀವಿ ಅಂದಾಗ ಜಗದ್ಗುರು ರೇವಣ ಸಿದ್ಧರು ಹೇಳ್ತಾರೆ, ನಾ ಇಲ್ಲಿ ಇರಕ್ಕೆ ಬರುವುದಿಲ್ಲ, ಇಲ್ಲಿ ಇರಕ್ಕೆ ಬರುವುದಿಲ್ಲ, ನಾನು ಲೋಕ ಕಲ್ಯಾಣಕ್ಕಾಗಿ ಬಂದಾವ, ಜಗತ್ತು ಕಲ್ಯಾಣಕ್ಕಾಗಿ ಬಂದಾವ, ನಾ ಇಲ್ಲಿ ಇರಕ್ಕೆ ಬರುವುದಿಲ್ಲ, ಇವಾಗ ನಿಮ್ಮೆಲ್ಲ ಭಕ್ತರಿಗೆ ಆಶೀರ್ವಾದ ಮಾಡ್ತೀನಿ ಅಂಥೇಳಿ ಜಗದ್ಗುರು ರೇವಣ ಸಿದ್ಧರು ಏನಂತ ಆಶೀರ್ವಾದ ಮಾಡಿದ್ರಂದ್ರೆ, ನಿಮ್ಮ ಊರಲ್ಲಿ ಇರತಕ್ಕಂಥ ವರದ ರಾಜ್ಯ ದೇವರ ಹೋಗಿ ಇದು ಅಲ್ಲಾಳನಾಥ ಕ್ಷೇತ್ರ ಆಗಿ ಬೆಳೀಲಿ ಅಂತ ಅಲ್ಲಿ ಆಶೀರ್ವಾದ ಮಾಡ್ತಾರೆ. ಏನು ಹೇಳ್
ಇಲ್ಲಿರುವ ಭಕ್ತರೆಲ್ಲ ಪಾವನ ಪಾವನ ಪಾವನ. ಪಾವನ. ಆ ಬಂಧಾಡದ ಈ ಮಣ್ಣಿನ ಪುಣ್ಯ ಲಿಂಗರಾಯನ ಪಾದ ಸೋಕಿದಲ್ಯ.
ಭಾಳ ಅದ್ಭುತ ಪದ್ಯ ಕೇಳು.
ಬಂಧಾಡದ ಈ ಮಣ್ಣಿನ ಪುಣ್ಯ
ಹೌದು,
ಲಿಂಗರಾಯನ ಪಾದ ಸೋಕಿದಲ್ಯ, ಲಿಂಗರಾಯನ ಪಾದ ಸೋಕಿದಲ್ಯ. ಇಲ್ಲಿರುವ
ಭಾಳ ಚಲೋ ಹೇಳ್ತಾನ. ಏನ್ ಹೇಳ್ತಾನ ಗೊತ್ತದಿಲ್ಲ? ಊರ ನರಕವ ತಿಂದು ಬೋರ್ಯಾಡಿ ಹಿಂಡುವ ಎಮ್ಮೆ ಹಾಲಿನ ಸವಿ ನೋಡಣ್ಣ, ಅದರ ಹಾಲ ಹೈನವ ನುಂಡು ಗುಂಡಾಗಿ ಕುಂತಿದಿ, ಶೀಲ ಎಲ್ಲಿ ಉಳಿತು ಹೇಳೋ ನಮ್ಮಣ್ಣ.
ಮುಟ್ಟಚಟ್ಟಿ ಜರ ತಮ್ಮ ತಮ್ಮ
ಮುಟ್ಟಾದ ಮೂರು ದಿನಕ್ಕ ಹುಟ್ಟಿ ಬಂದಿರಿ ನೀವು, ಮುಟಚಟ್ಟ ಎಲ್ಲಾದ ಹೇಳಣ್ಣ.
ಕೇಳ್ತಾನ ಮಡಿವಾಳಪ್ಪ, ಮುಟ್ಟಚಟ್ಟಿನೋಳು ಹುಟ್ಟಿ ಮುಟ್ಟಿ ತಟ್ಟಿ ಅಂತೀರಿ, ಮುಟಚಟ್ಟಿ ಯಾವಲ್ಯದ ಹೇಳಣ್ಣ. ಮುಂದೆ ಹೇಳ್ತಾರವರು, ತೊಗಲೋಳು ತೊಗಲ್ ಹೊಕ್ಕಿ ಹುಟ್ಟಿ ಬಂದವ ನೀನು, ತಗಲ ಮಾತು ಯಾಕಾಡ್ತಿ ಹೇಳು ಅಣ್ಣ. ಎಟ್ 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 ಚಲೋ ಹೇಳ್ತಾನಿಲ್ಲ, ಎಷ್ಟು ಎಷ್ಟು ಚಲೋ ಹೇಳ್ತಾನಿಲ್ಲ ಅಲ್ಲ. ಇಟ್ಟೆಲ್ಲ ನಿಮಗೆ ಗೊತ್ತದ. ಮಡಿವಾಳಪ್ಪನ ತುಳದ ಭೂಮಿಯಾಗ ನೀವೆಲ್ಲ ಹುಟ್ಟಿ ಬಂದವರು. ಸುಮ್ಮನೆ ಕೌದಿ ಒಗ್ದಿಲ್ಲ, ನಾವು ರೊಟ್ಟಿ ಮಾಡಿ ಕೊಟ್ಟಿಲ್ಲ, ನಾವು ಮನ್ಯಾಗ ಮನೆ ಸ್ವಚ್ಛ ಮಾಡಿಲ್ಲ, ಅವೆಲ್ಲ ಏನೂ ಇಲ್ಲ. ಮನಸ್ಸು ಸ್ವಚ್ಛ ಇದ್ರೆ ಸಾಕು. ದೇವ್ರು ಅಲಿಬೇಕಾದ್ರೆ ಏನು ನೋಡ್ತಾನ? ಹೊರಗಿಂದ ತೊಳಿಬ್ಯಾಡ್ರಿ ನೀವು ಗಾಣ. ಮಡಿವಾಳಪ್ಪ ಕೇಳಿದ್ರತ್ ಯಾರೋ ಒಬ್ಬರು, ಅಲ್ಲಪ್ಪ ಮನಸ್ಸು ಮನಸ್ಸು ತೊಳೆದ್ರೆ ಸ್ವಚ್ಛ ಆಗ್ತದೋ, ಏನು ಮನ ತೊಳೆದ್ರೆ ಸ್ವಚ್ಛ ಆಗ್ತದೋ, ಏನು ಹೊರಗಿನ ಮನೆ ತೊಳೆದ್ರೆ ಸ್ವಚ್ಛ ಆಗ್ತದೋ, ನೀನು ಒಳಗಿನ ಮನೆ ತೊಳೆದ್ರೆ ಸ್ವಚ್ಛ ಆಗ್ತದ ಅಂದಾಗ ಮಡಿವಾಳಪ್ಪ ಅಂದತ್ತ, ನನ್ನ ಒಳಗಿನ ಮನೆ ಮೊದಲೇ ತೊಳೆದೀನಿ, ಏನು ನಿಮಗಿಟ್ಟು ತೋರಿಸ್ಬೇಕಾದ್ರೆ ನಿಮ್ಮ ಎದುರಿಟ್ಟು ತೊಳಿತೀನಿ ಅಂದತ್ತ. ಜನದ ಇದರ ನಿಂತು ಮಡಿವಾಳಪ್ಪ ಜಳಕ ಮಾಡಾಗ ತನ್ನಲ್ಲಿ ಇರ್ತಕ್ಕಂಥ ಈ ಶರೀರದೊಳಗೆ ಎಷ್ಟದಾವ? ಹದಿನಾರು ಸಾವಿರ ನರನಾಡಿಗಳದಾವ. ಅಟ್ಟು ಎಲ್ಲ ಒಳಗಿನ ಹಿರಿದು ಹೊರಗೆ ತೆಗೆದು ಸ್ವಚ್ಛ ತೊಳೆದು ಒಳಗೆ ಹಾಕೊಂಡತ್ ನೋಡ್ರಿ. ಅವ ಅಂತ ಗಂಡ ಗಬ್ರು ಇದ್ದಿರ್ಬೇಕು, ಅವ ಅಂತ ಇದ್ದಿರ್ಬೇಕು. ಯಾಕೆ ಯಾಕೆ ತೋರಿಸ್ದವ ಜನಕ್ಕೆ? ಇದು ನಾವು ಮಾಡುವಂಥ ಕಾಯಕ ಅದು ನಿಷ್ಠುರವಾಗಿ ಇರಬೇಕು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರಲ್ಲ, ಕಾಯಕವೇ ಕೈಲಾಸ. ಮಾಡಿದ್ರೆ ಕೈಲಾಸ ಇದು, ಮಾಡಿದ್ರೆ ಮಾಡಿದ್ರ ಕೈಲಾಸ, ಮಾಡ್ಲಿಲ್ಲ ಅಂದ್ರೆ ಹೊಲಸ. ಹೌದಿಲ್ಲ? ಶರಣರು ಹೆಂಗದಾರ ನೋಡ್ರಿ ನೀವು. ಒಮ್ಮ ದುರ್ಗಾಯಿ ರಾಮಣ್ಣ ಅಂತೇಳಿ ಬಸವಣ್ಣವ್ರು ಹೆಂಗಿದ್ರು ನೋಡ್ರಿ. ದುರ್ಗಾಯಿ ರಾಮಣ್ಣ ಅಂತೇಳಿ ಒಬ್ಬ ದನ ಕಾಯ್ತಿದ್ದತ್ತ ಮನುಷ್ಯ ದಾರಿ ಕೂಡಿ. ದನ ಕಾಯಾಗ ಅವನಿಗೆ ಬಸವಣ್ಣವ್ರು ದಾರಿ ಕೂಡಿ ಹಾಯ್ದು ಹೊಂಟಿರತ್ತ. ಹೋಗಾಗ ಅವ ದುರ್ಗಾಯಿ ರಾಮಣ್ಣ ಅಪ್ಪ ಶರಣರು ಹೊಂಟಾರ ಅಂತೇಳಿ ಶರಣರಿಗೆ ಶರಣು ಶರಣಾರ್ಥಿ ಅಂದತ್ತ ದುರ್ಗಾಯಿ ರಾಮಣ್ಣ. ಅವಾಗ ಬಸವಣ್ಣವ್ರು ಅಂದ್ರತ್ತ, ಶರಣರಿಗೆ ಶರಣು ಶರಣಾರ್ಥಿ ಅಂದ್ರಂತ. ಅವಾಗ ದುರ್ಗಾಯಿ ರಾಮಣ್ಣ ಅಂದತ್ತ, ಯಪ್ಪ ನಾ ದನ ಕಾಯವ, ನನಗ್ಯಾಕೆ ನೀವು ಶರಣಾರ್ಥಿ ಅಂದ್ರಿ ಅಂದತ್ತ. ಏ ದನ ಕಾಯವಿದ್ರು ನೀ ದೇವ್ರು ಅಂದ್ರತ್ತೀವ್ ಬಸವಣ್ಣವ್ರು ಅಂದ್ರತ್ತ. ನೀ ದನ ಕಾಯವಿದ್ರು ನೀ ದೇವ್ರು ಅಂದ್ರತ್ತ. ಅವಾಗ ಇವ ಅಂದತ್ತ, ಯಪ್ಪ ನಾ ದನ ಕಾಯವ ನಾ ಹ್ಯಾಂಗ ದೇವ್ರಾತೀನಿ ಅಂದತ್ತಿವ ದುರ್ಗಾಯಿ ರಾಮಣ್ಣ. ಅವಾಗ ಬಸವಣ್ಣಪ್ಪನ ಬಸವಣ್ಣಪ್ಪನವ್ರು ಹೇಳಿದ್ರಂತ, ನೀ ದನ ಕಾಯವ ಅಷ್ಟೇ ಅಲ್ಲ, ಪರಮಾತ್ಮ ದೇವ್ರ ಜನ ಕಾಯ್ತಾನ, ನೀ ದನ ಕಾಯ್ತಿ. ಒಟ್ಟಾರೆ ಹೇಳ್ಬೇಕಂದ್ರ ಕಾಯವರೆಲ್ಲ ದೇವ್ರೇ ಅಂತ ಹೇಳದನಂತ ನೋಡ್ರಿ ಬಸವಣ್ಣಪ್ಪ, ಕಾಯವರೆಲ್ಲ ದೇವ್ರೇ ಅಂತ ಹೇಳದನಂತ. ಹೌದಿಲ್ರಿ? ಎಷ್ಟು ಚಲೋ ಅದಿಲ್ಲ? ಕಾಯವರೆಲ್ಲ ದೇವ್ರೇ, ಮತ್ತು ಕೊಲ್ಲವರು ಭಾಳ ವ್ಯತ್ಯಾಸ ಅದು, ಭಾಳ ವ್ಯತ್ಯಾಸ ಅದು. ತಿಳ್ಕೊಂಡು ಹೋಗೋದದ. ಅದಕ್ಕೆ ಏನು ಹೇಳುದದ, ಹೊರಗಿಂದ ಸ್ವಚ್ಛ ಮಾಡಬ್ಯಾಡ್ರಿ, ನಿಮ್ಮ ಒಳಗಿಂದ ಸ್ವಚ್ಛ ಮಾಡ್ರಿ. ಅದು ಏನಾಗಿತ್ತು ಹೇಳೇನು, ಈಗ ಈಗ ಕೆಲವೊಬ್ಬರ ಮನೆ ಹೊರಗಿನ ಸ್ವಚ್ಛ ಮಾಡೋರು ಭಾಳ ಮಂದಿ ಅದಾರ ಏನ್ರಿ, ಹೊರಗಿನ ಸ್ವಚ್ಛ ಮಾಡೋರು ಭಾಳ ಮಂದಿ ಅದಾರ, ಒಳಗಿಂದ ಸ್ವಚ್ಛ ಮಾಡ್ಲಾರ್ದವ್ರು ಭಾಳ ಜನ ಕಮ್ಮಿ ಅದಾರ. ನಮ್ಮಂಗೆ ವೇಷಭೂಷಣ ಹಾಕೊಂಡು ಭಾಳ ಮಂದಿ ನಾವು ಭಾರಿ ಕಾಣಿಸ್ತೇವೆ, ಖರೆ ಒಳಗಿಂದೇ ಸ್ವಚ್ಛ ಆಗಿಲ್ಲ ನಂಬುದಂದ್ರ ಅವ ದೇವ್ರ ಭೇಟಿ ಆತಾನೇನು? ಆತನೇನು? ಆಗಲ್ಲ. ಹಿಂಗೆ ಆಗೈತೆ.